ಪತ್ರಕರ್ತ ಮಿತ್ರರನ್ನ ಸ್ವಾಗತಿಸುತ್ತಾ ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ತಮಗೆ ಗೊತ್ತಿದೆ. ಕಳೆದ ಇಪ್ಪತ್ತೈದು ಕ್ಷಮೆಯಲ್ಲಿ ಸ್ವಲ್ಪ ಸೌಂಡ್ ಸರಿ ಇಲ್ಲ, ಆರೋಗ್ಯದ ಸಮಸ್ಯೆ ಇದೆ. ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಸಂಘಟನೆ ಈ ದೇವಸ್ಥಾನವನ್ನು ಆ ಸಂಬಂಧಪಟ್ಟ ಸಮಾಜದವರ ಜೊತೆಗೂಡಿ ಭಟ್ಕಳದ ಸಮಸ್ತ ಹಿಂದೂ ಸಂಘಟನೆಯವರು ಸೇರಿ ಈ ದೇವಸ್ಥಾನ ತುಂಬ ಜೀರ್ಣಾವಸ್ಥೆಯಲ್ಲಿದ್ದಂಥ ಸಂದರ್ಭದಲ್ಲಿ ಇದರ ಜೀರ್ಣೋದ್ಧಾರಕ್ಕೆ ಸಂಘಟನೆ ನೇತೃತ್ವ ವಹಿಸಿಕೊಂಡು ಇಪ್ಪತ್ತೈದನೇ ವರ್ಷದ ಪ್ರತಿಷ್ಠಾ ವರ್ಧಂತಿ ಉತ್ಸವ ನಡೀತಾ ಇದೆ. ಜನವರಿ ಏಳು, ಎಂಟು, ಒಂಬತ್ತು ಮೂರು ದಿನಗಳ ಕಾಲ ಮೂರು ದಿನಗಳ ಕಾಲ ಅದ್ಧೂರಿ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಇಡೀ ತಾಲೂಕಿನಲ್ಲಿ ಇರುವಂಥದ್ದು ಇಡೀ ತಾಲೂಕಿನಲ್ಲಿರುವಂಥದ್ದು ಒಂದೇ ಒಂದು ದೇವಸ್ಥಾನ, ಅದು ದಂಡಿನ ದುರ್ಗ ಅನ್ನುವಂಥದ್ದು ಒಂದೇ ದೇವಸ್ಥಾನ ಇರುವಂಥದ್ದು. ಇದು ನಮಗೆ ಪ್ರಶ್ನೆಯಲ್ಲೇ ಬಂದಂತ ವಿಚಾರ ಅಂದ್ರೆ, ಮೇಲ್ಭಾಗದಲ್ಲಿ ಹಿಂದೆ ಕೋಟೆ ಇತ್ತು. ಕೋಟೆಯ ಮುಖ್ಯ ದ್ವಾರದಲ್ಲಿ ಈ ದೇವಸ್ಥಾನ ಅಲ್ಲ, ರಾಜರ ಕಾಲದಲ್ಲಿ ವಿಜೃಂಭಿಸಲ್ಪಟ್ಟಂತ ದೇವಸ್ಥಾನ. ಕೋಟೆಯ ಎದುರಿನಲ್ಲಿ ಇದ್ದಂತ ಭವ್ಯ ದೇವಸ್ಥಾನ. ರಾಜ ಮಹಾರಾಜರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಗೆ ಬಂದು ದೇವಿಗೆ ಪ್ರಾರ್ಥನೆ ಸಲ್ಲಿಸಿ ನಂತರ ಯುದ್ಧ ಜಯಿಸಿ ಬಂದ ನಂತರ ಇಲ್ಲಿ ಬಲಿಯನ್ನ ನೀಡ್ತಾ ಇದ್ರು ಅನ್ನುವಂಥ ಐತಿಹ್ಯ ಇದೆ. ಈಗೇನು ದಿನಗಣನೆ ಪ್ರಾರಂಭ ಆಗಿದೆ. ಒಂದು ಮೊದಲನೇ ದಿನ ಕಾರ್ಯಕ್ರಮ ಅಂದ್ರೆ ಒಂದು ಅದ್ಧೂರಿ ಮೆರವಣಿಗೆ ಇರ್ತದೆ. ನ ಭೂತೋ ನ ಭವಿಷ್ಯತಿ ಅಂತ ಹೇಳ್ಬೋದು. ಅಂತ ಒಂದು ಮೆರವಣಿಗೆ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಿಂದ ಬೆಳಿಗ್ಗೆ ಒಂಬತ್ತುವರೆ ಅಂತ ಸಮಯ ಕೊಟ್ಟಿದ್ದೇವೆ ನಾವು, ಅಂತೂ ಹತ್ತು ಗಂಟೆಗೆ ಪ್ರಾರಂಭ ಆಗ್ತದೆ. ಮೆರವಣಿಗೆಯಲ್ಲಿ ನಮ್ಮ ನಿರೀಕ್ಷೆ ಅಂದ್ರೆ ಎರಡು ಸಾವಿರಕ್ಕೂ ಮೀರಿ ಮಾತೆಯರು ಭಕ್ತರು ಇರ್ತಾರೆ. ಮೆರವಣಿಗೆಗೆ ವಜ್ರದೇಹಿ ಮಠದ ಸ್ವಾಮಿಗಳು ಆ ಮೆರವಣಿಗೆಯಲ್ಲಿ ಟ್ಯಾಬ್ಲೋದಲ್ಲಿ ಇರ್ತಾರೆ. ಮೆರವಣಿಗೆ ತುಂಬಾ ವಿಶೇಷವಾಗಿ ಇರ್ತದೆ. ಅದರ ವಿವರ ಹೇಳ್ಬೇಕಾ, ತುಂಬಾ ವಿಶೇಷ ಇರ್ತದೆ. ಕುಣಿತದ ಭಜನೆ ಇರ್ತದೆ, ಆ ಹಾಗೆ ನಮ್ಮ ಸ್ಥಳೀಯ ಡಕ್ಕಿ ಕುಣಿತ ಇರ್ತದೆ, ಬೇಡ್ರ ವೇಷ, ಶಿಷ್ಯ ಬೇಡ್ರ ವೇಷ ಇರ್ತದೆ, ಮಂಗಳೂರಿನ ಅಗೋರಿ ವೇಷಧಾರಿಗಳ ಕುಣಿತ ಇರ್ತದೆ, ಕೋಣನ ಮೇಲೆ ರುಂಡಮಾಲ ಈಶ್ವರ ಇರುವಂಥದ್ದು. ಮೆರವಣಿಗೆ ಒಳ್ಳೆ ರೀತಿಯಲ್ಲಿ ಮಾಡಬೇಕು. ರಜತ ಕವಚ, ಆ, ಅದೇ ಸ್ವಾಮೀಜಿಯೊಂದಿಗೆ ರಜತ ಕವಚ ಕೂಡ ಅಲ್ಲಿಂದ ಮುಖ್ಯ ವ್ರತಕ್ಕೆ ಹೋಗಿ ದೇವಸ್ಥಾನಕ್ಕೆ ಬರುವಂಥದ್ದಿದೆ. ಬಂದ ನಂತರ ರಜತ ಕವಚ ಸ್ವಾಮೀಜಿ ಅವರಿಂದ ವಜ್ರದೇಹಿ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿ, ವಜ್ರದೇಹಿ ಮಠ, ಗುರುಪುರ, ಮಂಗಳೂರು ಅವರ ಕೈಯಿಂದ ಇದಾಗ್ತದೆ, ರಜತ ಕವಚವನ್ನ ಸಮರ್ಪಣೆ ಮಾಡುವಂಥದ್ದು. ಅದ ನಂತರ ಮಹಾಪೂಜೆ ಆಗ್ತದೆ. ಪೂಜೆ ಆದ ನಂತರ ಸ ಆ ದಿನ ನಮ್ಮ ನಿರೀಕ್ಷೆ ಅಂದ್ರೆ ಐದು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಇದೆ. ಐದು ಸಾವಿರ ಜನ ಆಗ್ಬಹುದು.
ಪ್ರತಿ ವರ್ಷ ವರ್ಧಂತಿ ಉತ್ಸವಕ್ಕೆ ಮೂರ್ ಸಾವಿರ ಮೇಲ್ಪಟ್ಟು ಊಟ ಮಾಡೋದ್ರಿಂದ, ಇದು ವಿಶೇಷವಾಗಿ ಆಚರಣೆ ಮಾಡ್ತಾ ಇರೋದ್ರಿಂದ ಐದು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಇದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ವೇದಿಕೆಯಲ್ಲಿ ಈ ಇಪ್ಪತ್ತೈದು ವರ್ಷಗಳ ಕಾಲ ಎಷ್ಟು ಜನ ಅರ್ಚಕರು ಇಲ್ಲಿ ಪೂಜೆ ಮಾಡಿದ್ದಾರೆ, ಎಲ್ಲ ಅರ್ಚಕರನ್ನ ನೆನಪು ಮಾಡಿಕೊಂಡು, ಅಂದ್ರೆ ಕೋವಿಡ್ ಸಂದರ್ಭದಲ್ಲಿಯೂ ಪೂಜೆ ನಿಲ್ದಿದ್ದ ರೀತಿಯಲ್ಲಿ ಎಷ್ಟು ಜನ ಅರ್ಚಕರು ಪೂಜೆ ಮಾಡಿದ್ದಾರೆ, ಸುಮಾರು ಹದಿನೆಂಟು ಅರ್ಚಕರನ್ನ ಭೇಟಿಯಾಗಿದ್ದೇವೆ. ಎಲ್ಲ ಅರ್ಚಕರನ್ನ ಒಂದು ಗೌರವ ನೀಡುವಂಥದ್ದು, ಅವರಿಗೊಂದು ಸ್ಮರಣಿಕೆ ಕೊಡುವಂಥದ್ದು ಇದೆ. ಹಾಗೆ ಈ ವರ್ಷ ಏನು ರಜತ ಕವಚಕ್ಕೆ ಸಹಕಾರ ಕೊಟ್ಟವರು ಅಥವಾ ಬೇರೆ ಬೇರೆ ರೀತಿಯ ದಾನಿಗಳು, ಅವರಿಗೂ ಕೂಡ ಒಂದು ನೆನಪಿನ ಕಾಣಿಕೆ ಕೊಡುವಂಥದ್ದಿದೆ. ಎರಡನೇ ದಿನ ಎರಡನೇ ದಿನ ವರ್ಧಂತಿ ಉತ್ಸವ. ಬೆಳಿಗ್ಗೆ ಮಾತೆಯರಿಗೆ ಇದಿರ್ತದೆ, ಸ ಲಲಿತ ಸಹಸ್ರನಾಮ ಕುಂಕುಮಾರ್ಚನೆ ಇರ್ತದೆ. ಅದು ಮುಗಿತಾ ಇರ್ಬೇಕಾದ್ರೆ ಹ್ಮ್ ಪೂಜೆ ಆಗ್ತದೆ. ಪೂಜೆ ನಂತರ ಮತ್ತೆ ಮೂರು ದಿನ ಊಟ ಇದೆ, ಊಟ ಇರ್ತದೆ. ನಂತರ ಪ್ರತಿದಿನ ಮತ್ತು ಒಂದು ಒಂದೂವರೆ ಗಂಟೆ ಭಜನೆ ಇರ್ತದೆ ವೇದಿಕೆಯಲ್ಲಿ. ವೇದಿಕೆ ಕಾರ್ಯಕ್ರಮ ಇರ್ತದೆ. ವೇದಿಕೆಯಲ್ಲಿ ವಿಶ್ವ ಹಿಂದೂ ಪರಿಷತ್ನವರು ಇರ್ತಾರೆ, ಹಿಂದೂ ಜಾಗರಣ ವೇದಿಕೆಯ ಪ್ರಮುಖರು ಶ್ರೀಕಾಂತ್ ಹೊಸಕೆರೆ ಅವರು ಇರ್ತಾರೆ. ಆ ಹಾಗೆ ಇಲ್ಲಿಯ ಸ್ಥಳೀಯ ಜನಜಾಗೃತಿ ಸಮಿತಿಯ ಪ್ರಮುಖರು ಕಾಶಿನಾಥ್ ಪ್ರಭು ಇರ್ತಾರೆ. ಆ ಹಾಗೆ ನಾವೊಂದು ಭಟ್ಕಳದಲ್ಲಿ ಹಿಂದೆ ತೊಂಬತ್ತರ ದಶಕದಿಂದ ಏನು ಬಲಿದಾನ ಆಗಿತ್ತು, ಕೆಲವರು ಆ ಕುಟುಂಬದವರು ಒಬ್ಬೊಬ್ಬರನ್ನ ವೇದಿಕೆಗೆ ಕರೆದು ಅವರನ್ನ ಗೌರವಿಸುವಂತ ಒಂದು ಕೆಲಸ, ತಾಯಿಯ ಸ್ಮರಣಿಕೆ, ತಾಯಿಯ ಪ್ರಸಾದ ಕೊಡುವಂತ ಒಂದು ವ್ಯವಸ್ಥೆ ಇದೆ. ಅದು ಎಲ್ಲಿಯೂ ಇಲ್ಲಿ ತನಕ ಎಲ್ಲೂ ಹೇಳಲಿಲ್ಲ. ಅವರನ್ನ ಕರೆದು ಎಲ್ಲ ಎಲ್ಲ ಹದಿನೆಂಟು ಜನರ ಹೆಸರಿತ್ತು. ಹದಿನೆಂಟು ಎಲ್ಲರಿಗೂ ಭಟ್ಕಳದಲ್ಲಿ ಇರುವಂತ ಎಲ್ಲವರನ್ನು ನಾವು ಹೋಗಿ ಭೇಟಿಯಾಗಿ ಮನೆಗೆ ಹೋಗಿ ತುಂಬಾ ಖುಷಿಯಲ್ಲಿ ಅವರು, ಅಂದ್ರೆ ಖುಷಿ ಅಂದ್ರೆ ನಾವು ತಮ್ಮನ್ನ ಗುರುತು ಮಾಡಿ ಕರಿತಾ ಇದ್ರಿ ದೇವಸ್ಥಾನಕ್ಕೆ, ಆ ತಾಯಿಯ ಪ್ರಸಾದ ತಗೊಳ್ಳಿಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ ಅವರೆಲ್ಲ. ಡಾಕ್ಟರ್ ರಾಜೇಶ್ ಅವರಿಗೂ ನಾವು ಭೇಟಿ ಮಾತಾಡಿದ್ದೇವೆ. ಕೆಲವರು ಸಿದ್ದಾಪುರದವರು, ಆಂಧ್ರ, ಕೇರಳ ಅವರಿಗೆ ಸಿಗ್ಲಿಕ್ಕೆ ಆಗ್ಲಿಲ್ಲ. ಸಿದ್ದಾಪುರದವ್ರದ್ದು ನಮಗೆ ವಿಳಾಸ ಸಿಗ್ಲಿಲ್ಲ. ಆಂಧ್ರದವರಿದ್ದಾರೆ, ಕೇರಳದವರಿದ್ದಾರೆ, ಅವರನ್ನ ಹುಡುಕ್ಲಿಕ್ಕೆ ಆಗ್ಲಿಲ್ಲ. ಬ ಉಳಿದವರೆಲ್ಲ ವೇದಿಕೆಗೆ ಕರೆದು ಅವರನ್ನ ಇದು ಮಾಡುವಂಥದ್ದು ಒಂದು ಗೌರವಿಸುವಂತ ಒಂದು ಕೆಲಸ ಆಗ್ತದೆ. ಮೂರನೇ ದಿನ ಸಮಾರೋಪ ಸಮಾರಂಭ ಇರ್ತದೆ. ಮೂರನೇ ದಿನ ಕಣ್ಣ ಮುಚ್ಚಾಲೆ ಅನ್ನುವಂಥ ಒಂದು ನಾಟಕ, ದೇವಿಗೆ ಸಂಬಂಧಪಟ್ಟಂತ ಒಂದು ನಾಟಕ, ಇಲ್ಲಿ ಇದು ಕುಂದಾಪುರದ್ದು ನಾಟಕ, ತೆಕ್ಕಟ್ಟೆಯವ್ರದ್ದು ಒಂದು ನಾಟಕ ಇರ್ತದೆ ಕಣ್ಣ ಮುಚ್ಚಾಲೆ. ಮೂರು ದಿನ ಅನ್ನದಾನ ಸೇವೆ ಇರ್ತದೆ.
ರೀತಿ ಎಲ್ಲ ಧಾರ್ಮಿಕ ಮ- ಕೊನೆಯ ದಿನ ಚಂಡಿಕಾಹವನ ಇರ್ತದೆ. ಇನ್ನೊಂದು ವಿಚಾರ ಅಂದ್ರೆ, ಈ ಭವ್ಯವಾದ ವೇದಿಕೆಗೆ ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರದೇವಿಯವರ ಹೆಸರನ್ನ ಕೊಡ್ತಾ ಇದ್ದೇವೆ. ಅದು ಭಟ್ಕಳ ತಾಲೂಕಿನ, ಈ ತಾಲೂಕಿನ ಜನ ಯಾವುದೇ ಕಾರಣಕ್ಕೂ ಈ ಭಟ್ಕಳ ತಾಲೂಕಿನಲ್ಲಿ ಹುಟ್ಟಿ ಅಖಂಡ ಭಾರತದ ಇತಿಹಾಸದಲ್ಲಿ ಐವತ್ನಾಲ್ಕು ವರ್ಷಗಳ ಸುದೀರ್ಘ ರಾಜ್ಯ ಆಳಿದ ಏಕೈಕ ರಾಣಿ, ಸಾಳುವ ವಂಶದ ಕೊನೆಯ ಅರಸಿ ರಾಣಿ ಚೆನ್ನಭೈರಾದೇವಿಯ ಹೆಸರನ್ನ ಇಡಬೇಕು. ಅದು ವಿಶೇಷ ಅಂದ್ರೆ ಅವಳದೇ ಪ್ರೇರಣೆ ನಮಗೆ. ಏನೋ ಯಾರೋ ಹೇಳ್ದ ಹಾಗೆ ಈ ಹೆಸರು ಇಡಿ ಅನ್ನುವಂಥದ್ದು, ಅದು ಹೇಳಿದ್ರೆ ಅತಿಶಯೋಕ್ತಿ ಆಗ್ಬಹುದು. ಆ ರೀತಿ ನಮಗೆ ಒಂಥರ ಸೂಚನೆ ಕೊಟ್ಟ ಹಾಗೆ ಆ ಹೆಸರು ಇಡಬೇಕು ಅಂತ. ಏನೋ ಗೊತ್ತಿಲ್ಲ, ಕಾಕತಾಳೀಯೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಅದನ್ನ ಹೆಸರಿಡ್ತಾ ಇದ್ದೇವೆ. ಹಾಗೆ ಆ ವಂಶದವ್ರನ್ನ ಹುಡುಕ್ಬೇಕು ಅನ್ನುವಂಥ ಪ್ರಯತ್ನ ತುಂಬಾ ಮಾಡಿದ್ರು. ಕೊನೆಗೆ ನನಗೆ ಶಿವಮೊಗ್ಗದಲ್ಲಿ ಒಬ್ಬರು ಲೋಕರಾಜ್ ಜೈನ್ ಅಂತೇಳಿ, ಅಧಿಕೃತವಾಗಿ ಅವರು ಎಲ್ಲೂ ದಾಖಲೆ ಇಲ್ಲ, ಸರ್ಕಾರದ ಯಾವುದೇ ಇದರಲ್ಲೂ ಇಲ್ಲ. ಅವರಿಗೆ ಸಾಳ್ವ ಕುಲಜ ನಗರಿ ಸುತ್ತ ಹಂಜಕ್ಕಿ ಅವರು ಶಿಕ್ಷಕರು, ಅವರೊಬ್ರು ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗಿ ಅವರನ್ನ ಸಂಪರ್ಕ ಮಾಡಿದವಾಗ ಅವರು ತುಂಬಾ ಖುಷಿಯಿಂದ ತಾನು ಬರ್ತೇನೆ ಅಂತ ಒಪ್ಕೊಂಡಿದ್ದಾರೆ. ವೇದಿಕೆ ಹೆಸರು ಇಟ್ಟದ ಬಗ್ಗೆ ಕೇಳಿದ್ರೆ ಅವ್ರು ತುಂಬಾ ಖುಷಿ ಪಟ್ರು. ಇದು ಆಗ್ಬೇಕಿತ್ತು, ಆ ರಾಣಿ ಹೆಸರನ್ನ ನೀವು ಇಡ್ತಾ ಇರೋ ತಮ್ಮ ಖುಷಿ ವಿಚಾರ. ಮತ್ತೆ ಎಲ್ಲೇ ನಾನು ಇನ್ವಿಟೇಷನ್ ನಾವು ಕೊಡಕ್ ಹೋದ್ರು, ಈಗ ಒಂದು ತಿಂಗಳಿನಿಂದ ಇನ್ವಿಟೇಷನ್ ಕೊಡ್ತಾ ಇದ್ದೇವೆ, ಹೋದ ಕಡೆ ಎಲ್ಲೆಲ್ಲರಿಗೂ ಆ ಹೆಸರು ಕೇಳಿದವರೇ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಉದಾಹರಣೆಗೆ ಇವರು ಕೂಡ ಇದ್ದಾರೆ, ಯಾರು ನಮ್ಮ ಈಶ್ವರ್ ನಾಯ್ಕ್ ಕೂಡ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮದಲ್ಲಿಯೂ ಭಟ್ಕಳದ ಸಮಸ್ತ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತಮ್ಮ ತನು ಮನ ಧನಗ ಸಹಾಯದಿಂದ ಸಹಕಾರ ನೀಡಬೇಕು. ಎಲ್ಲ ಕಾರ್ಯಕ್ರಮದಲ್ಲಿಯೂ ಬೆಳಗಿನಿಂದ ಸಂಜೆ ತನಕ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.